Hello guys, welcome to my channel friends. ಇವತ್ತು ಎಲ್ಲ ಕ್ಲೀನಿಂಗ್ ಡೇ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಬ್ಬ ಬರ್ತಾ ಇದೆ ಇನ್ನು ಸ್ವಲ್ಪ ದಿವಸದಲ್ಲೇ. ಸೊ ಅದಕ್ಕೆ ಕ್ಲೀನ್ ಮಾಡ್ಕೊಬೇಕು ಮನೆಯೆಲ್ಲ. ಸೊ ಹಾಗಾಗಿ ಅಡುಗೆ ಮನೆ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಇವಾಗ ಮಾಡಬೇಕು. ಖುಷ್ ನನ್ನ ಬಾಟಲ್ ತೊಗೊಂಡು ಹಿಂಗೆ ಆಟ ಆಡ್ತಾ ಇದ್ದಾನೆ. ಹಾಯ್ ಮಾಡು ಖುಷ್, ಹಾಯ್. ನಮ್ಮ ಖುಷಿ ಹಾಯ್ ಮಾಡೋದು ಈ ಥರ ಹಾಯ್ ಅಂತ. ಸಾಮಾನೆಲ್ಲ ಸ್ವಲ್ಪ ತೊಗೊಂಬಂದ್ವಿ ಹಬ್ಬಕ್ಕೆ ಅಂತ, ಅದೆಲ್ಲ ಎತ್ತಿಡ್ಬೇಕು. ಈಗ ಮನೆಯೆಲ್ಲ ಫುಲ್ಲು ಹೆಚ್ಚಾಡ್ಬಿಟ್ಟಿದ್ದಾನೆ ಇವಾಗ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ಬೇಕು ಇವಾಗ. ನಾನು ಒಂದು ಕಡೆಯಿಂದ ಎತ್ತಿಕ್ತಿದ್ರೆ ಇನ್ನೊಂದು ಕಡೆಯಿಂದ ಎಲ್ಲ ಕಿತ್ತಾಕೊಂಡು ಎಸ್ಕೊಂಡು ಎಲ್ಲ ಬರ್ತಾನೆ ಅಲ್ವಾ ಖುಷ್? ಸೊ ಈಗ ಅಡುಗೆ ಮನೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನನ್ನ ಕಿಚನ್ ವ್ಲಾಗ್, ಟೂರ್ ವ್ಲಾಗ್ ಅದನ್ನು ನಾನು ಮಾಡಿರಲಿಲ್ಲ. ಸೊ ಇವತ್ತು ಪುಟಾಣಿ ಅಂದರೆ ಪುಟಾಣಿ ಕಿಚನ್ ಇದಂತೂ. ಆ್ಯಕ್ಚುಲಿ ಒಬ್ಬರು ನಿಂತ್ಕೊಬೋದು, ಇಬ್ಬರು ನಿಂತ್ಕೋಬೋದು, ಬಟ್ ಇಕ್ಕಟ್ಟಾಗತ್ತೆ, ಸ್ವಲ್ಪ ಓಡಾಡೋಕ್ಕೆಲ್ಲ ಹಿಂಸೆ ಆಗುತ್ತೆ. ಬಟ್ ಚಿಕ್ಕ ಕಿಚನ್ನೇ ಚಿಕ್ಕದಾಗಿ ಚೊಕ್ಕದಾಗಿ ಇದೆ. ಸೊ ಈಗ ಎಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಎಲ್ಲ ಸ್ವಲ್ಪ ಆರ್ಗನೈಸರ್ಸ್ ಎಲ್ಲ ಏನಿದೆ, ಟೇಬಲ್ ಇದು ಸ್ಟ್ಯಾಂಡ್ಸು ಅದೆಲ್ಲ ಸ್ವಲ್ಪ ಗ್ಯಾಸು ಸ್ಟವ್ ಎಲ್ಲ ವಾಶ್ ಮಾಡ್ಕೋಬೇಕು. ಸೊ ಸಾಮಾನೆಲ್ಲ ನೀಟಾಗಿ ಬಾಕ್ಸಸ್ಸು ಎಲ್ಲ ಒರೆಸಿ ನೀಟಾಗಿ ಇಟ್ಕೋಬೇಕು ಅಂತ ಇದ್ದೀನಿ. ಸೊ ಬನ್ನಿ ಎಲ್ಲ ಮಾಡೋಣ, ಸ್ಟಾರ್ಟ್ ಮಾಡೋಣ. ಈಗ ಟೈಮ್ ಬಂದು 11:20, ಮೀನ್ಸ್ 11:30 ಅಂದ್ಕೊಳ್ಳಿ. ಇವಾಗ ನಾನು ಸ್ಟ್ಯಾಂಡ್ಗೆ ಹಾಕ್ಬಿಡ್ತೀನಿ ಮೊಬೈಲ್ನ. ಸೊ ಹಾಗಾಗಿ ಬ್ಲಾಗ್ ಸ್ಟಾರ್ಟ್ ಮಾಡ್ಕೋಬೋದು. ಫಸ್ಟು ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಎಲ್ಲ ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿದೆ. ಸೊ ಹೀಗಿದ್ರೆ ಇವಾಗ ಕ್ಲೀನ್ ಮಾಡ್ಕೊಬೇಕು. ಸೊ ಇಷ್ಟು ನಮ್ಮ ಕಿಚನ್ನು. ಕೆಳಗಡೆ ಎಲ್ಲ ಫುಲ್ಲು ನೀಟಾಗಿ ನಾನು ಜೋಡಿಸಿದ್ದೆ. ನಮ್ಮಮ್ಮ ಬಂದಾಗ ಹಂಗೆ ಹೀಗೆ ಅಂತ ಏನೇನೋ ಮಾಡಿ ಎಲ್ಲ ಆ ಥರ ಮಾಡಿದ್ದಾರೆ. ಸೊ ನಮ್ಮಮ್ಮ ಅಡುಗೆ ಮಾಡಬೇಕಾದ್ರೆ ಸಾಮಾನುಗಳು ಎಲ್ಲೆಲ್ಲೋ ಹೋಗಿರುತ್ತೆ. ಸೊ ಇದೆಲ್ಲ ಮೇಲ್ಗಡೆ ಒಂದೆರಡು ಸೆಲ್ಫ್ ಇದೆ ಅಷ್ಟೇ. ಇದು ಇಷ್ಟೇ ನಮ್ಮ ಅಡುಗೆ ಮನೆ, ಪುಟಾಣಿ ಅಡುಗೆ ಮನೆ. ಸೊ ಇದನ್ನು ಎಲ್ಲ ವಾಶ್ ಮಾಡಿ ಸ್ಟ್ಯಾಂಡ್ಸ್ ಎಲ್ಲ ಹೇಗೆ ನಾನು ಆರ್ಗನೈಸ್ ಮಾಡ್ಕೊತೀನಿ ಅನ್ನೋದನ್ನು ನೋಡೋರಂತೆ ಬನ್ನಿ. ಫ್ರೆಂಡ್ಸ್, ಫಸ್ಟು ಕೌಂಟರ್ ಟಾಪ್ ಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಸ್ಟ್ಯಾಂಡ್ಸ್ ಎಲ್ಲ ತೆಗಿಬೇಕು. ಸೊ ಕೆಳಗಡೆ ಎಲ್ಲ ಅಡ್ಡಡ್ಡ ಏನು ಪಾಪು ಬರಬಾರ್ದು ಅಂದ್ಬಿಟ್ಟು ಆ ಕಡೆ ಎಲ್ಲ ಏನೇನೋ ಸಾಮಾನುಗಳೆಲ್ಲ ಅಡ್ಡ ಇಟ್ಬಿಟ್ಟಿದ್ದೆ, ಅವನು ರಾಕರಿಂದ ಬರ್ತಾನೆ ಅಂದ್ಬಿಟ್ಟು. ಅದಕ್ಕೆ ಅದನ್ನೆಲ್ಲ ಫಸ್ಟು ತೆಗೆದಿಟ್ಟು ಅವನಿಗೆ ನೀರು ಕಾಯಿಸಿದ್ದು ಹಾಗೆ ಎಲ್ಲ ಏನೇನಿದೆ ಅದನ್ನೆಲ್ಲ ಫಸ್ಟು ಆಚೆ ತೆಗೆದಿಡ್ತಾ ಇದ್ದೀನಿ. ಅದನ್ನೆಲ್ಲ ಧೂಳಾಗಬಾರ್ದು ಅಂದ್ಬಿಟ್ಟು ಎತ್ತಿ ಹಾಲಲ್ಲಿ ಟೇಬಲ್ ಮೇಲೆ ಇಟ್ಬಿಡೋಣ ಅಂದ್ಬಿಟ್ಟು ನೀರಿಂದೆಲ್ಲ ತೊಗೊಂಡೋಗಿ ಅಲ್ಲಿ ಇಡ್ತಿದ್ದೀನಿ. ಅದಾದಮೇಲೆ ಎಲ್ಲ ಸ್ಟ್ಯಾಂಡ್ಸಿಂದ ಏನಿದೆ ಪಾತ್ರೆ, ಅದು ಬಾಕ್ಸಸ್ಸು ಅವೆಲ್ಲ ಒಂದೊಂದಾಗೆ ಒಂದೊಂದಾಗೆ ತಕ್ಕೊಳ್ತೀನಿ.
ಅಡ್ಡ ಏನು ಬಕೆಟೆಲ್ಲ ಇಟ್ಟಿದ್ದೆ ಅದೆಲ್ಲ ಆಚೆ ಇಟ್ಮೇಲೆ ಅವನು ವಾಕರಲ್ಲಿ ಬಂದುಬಿಟ್ಟಿರ್ತಿದ್ದ. ಅದಕ್ಕೆ ಬರಬಾರ್ದು ಚಾರ್ವಿಕ್, ಅದೆಲ್ಲ ಎಳೆಯೋದು ಎಲ್ಲ ಮಾಡ್ತಾಯಿದ್ದ. ಆಮೇಲೆ ಎಲ್ಲ ಸುಮ್ಮನೆ ಕಾಲ ಮೇಲೆ ಏನಾದ್ರು ಹಾಕ್ಕೊತಾನೆ ಅನ್ನೋ ಭಯಕ್ಕೆ ಆಚೆ ಹೋಗು ಆಚೆ ಹೋಗು ಅಂತ ಇದು ಮಾಡ್ತಾಯಿದ್ದೆ. ಆಮೇಲೆ ಮಿಕ್ಸಿ ಎಲ್ಲ ಕೆಳಗಿಟ್ಟು ಸ್ಟ್ಯಾಂಡಿಂದ ಎಲ್ಲ ಗ್ಲಾಸ್ ಐಟಮ್ಸ್ ಎಲ್ಲ ಸ್ವಲ್ಪ ಇಟ್ಕೊಂಡಿದ್ದೀನಿ. ಪಿಂಗಾಣಿದು, ಸೆರಾಮಿಕ್ಕಿಂದು ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ. ನಾನು ಏನು ಜಾಸ್ತಿ ಎಲ್ಲ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿಲ್ಲ, ಯಾಕೆಂದರೆ ಇದು ಮನೇಲಿ ಜಾಗನೂ ಇಲ್ಲ ಜಾಸ್ತಿ ನಂಗೆ. ಬಟ್ ಈ ಥರ ಎಲ್ಲ ಗ್ಲಾಸ್ ವೇರ್ ಐಟಮ್ಸು, ಸೆರಾಮಿಕ್ಸು ಎಲ್ಲ ನನಗೆ ತುಂಬ ಇಷ್ಟ. ಅದು ಯೂಸ್ ಮಾಡೋದು, ಅದರಲ್ಲೇ ಊಟ ಮಾಡೋದು ಎಲ್ಲ. ಬಟ್ ನನಗೊಬ್ಳಿಗೆ ಅಷ್ಟೇ. ನಮ್ಮ ಮನೆಯವರು ಏನಿದ್ದಾರೆ, ನನ್ನ ಹಸ್ಬೆಂಡು, ಅವ್ರಿಗೆ ಅದು ಇಷ್ಟನೇ ಆಗಲ್ಲ. ಎಲ್ಲಿ ಬಿದ್ದು ಒಡೆದೋಗ್ಬಿಡುತ್ತೋ ಅನ್ನೋ ಭಯ ಅವ್ರಿಗೆ ಒಂಥರ, ಆ ಥರ ಫಿಯರ್ ಅವ್ರಿಗೆ. ಸೊ ಏನೇ ತಟ್ಟೆ ಇದ್ರೂ ಅವೆಲ್ಲ ನಾನು ಒಬ್ಬಳೇ ತಿಂತೀನಿ, ಇಲ್ಲ ನನ್ನ ತಂಗಿ ಅಥವಾ ನಮ್ಮಮ್ಮ ಯಾರಾದರೂ ಬಂದರೆ ಅವ್ರಿಗೆ ಕೊಡ್ತೀನಿ ಅಷ್ಟೇ. ನಮ್ಮಮ್ಮನೂ ಅಷ್ಟು ಇಷ್ಟಪಡಲ್ಲ, ಎಲ್ಲೂ ಒಡೆದಾಕ್ಬಿಡ್ತೀನಿ ಅಂತ ಅವ್ರಿಗೂ ಭಯನೇ. ಸೊ ಹಾಗಾಗಿ ನನಗೆ ಗ್ಲಾಸ್ ಐಟಮ್ಸ್ ಆ ಥರದ್ದೆಲ್ಲ, ಪಿಂಗಾಣಿ ಐಟಮ್ಸು, ಸೆರಮಿಕ್ಸ್ ಅವೆಲ್ಲ ತುಂಬ ಇಷ್ಟಪಡ್ತೀನಿ ನಾನು ಅದ್ರಲ್ಲಿ ಯೂಸ್ ಮಾಡೋದಕ್ಕೆ. ಸ್ವಲ್ಪ ಸ್ವಲ್ಪ ಅಷ್ಟೇ ನಂದು ಕಲೆಕ್ಷನ್ಸ್ ಇರೋದು. ಹಾಗೆ ಮತ್ತು ಪಾಪು ಇವಾಗಿರೋದ್ರಿಂದ, ಪಾಪು ಇರೋದ್ರಿಂದ ನಾವು ಜಾಸ್ತಿ ಅದು ಐಟಮ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಚಿಕ್ಕ ಮನೆ ಇರೋದ್ರಿಂದ ಎಲ್ಲ ಅವ್ನ ಕೈಗೆ ಸಿಗೋ ಥರನೇ ಆಗಿಬಿಡುತ್ತೆ. ಸೊ ಎಲ್ಲ ಹೊಡೆದಾಕ್ತಾನೆ, ಸೊ ಇಟ್ಕೊಂಡು ವೇಸ್ಟ್ ಆಗುತ್ತೆ. ಈಗಲೂ ನಾನು ವಾಯ್ಸ್ ಓವರ್ ಮಾಡ್ತಾ ಇರ್ಬೇಕಾದ್ರೆ ಇಲ್ಲೇ ಆಟ ಆಡ್ತಾ ಇದ್ದಾನೆ, ಅದು ಇದು ಎತ್ಕೊಂಡು ಎಲ್ಲ ಸೌಂಡ್ ಮಾಡ್ತಿದ್ದಾನೆ, ಅದ್ರದ್ದೇ ಸೌಂಡ್ ಅಷ್ಟೇ. ಸೊ ನಾನು ಫಸ್ಟೆಲ್ಲ ಬಕೀಟೆಲ್ಲ ತೊಳೆದು ಇಟ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಪಾತ್ರೆಗಳು ತೊಳೆದು ಇಟ್ಕೋಬೇಕಾಗುತ್ತಲ್ಲ, ಬಕೀಟ್ಗಳು ಬೇಕಾಗುತ್ತೆ ಒಂದು ಎರಡು ಮೂರು ಅಂದ್ಬಿಟ್ಟು ಫಸ್ಟ್ ಬಕೀಟ್ಗಳನ್ನ ತೊಳೆದು ಆಮೇಲೆ ಸ್ಟ್ಯಾಂಡ್ಗಳನ್ನ ತೊಳೆದ್ಬಿಟ್ಟು ಆಚೆ ಇಟ್ಬಿಟ್ರೆ, ಆಮೇಲೆ ಸ್ವಲ್ಪ ಬಿಸಿಲಲ್ಲೆಲ್ಲ ಹಾರಿದ್ರೆ ಅದಾದಮೇಲೆ ಅದನ್ನೆಲ್ಲ ಜೋಡ್ಸೋಕ್ಕೂ ನಮಗೂ ಈಸಿ ಆಗುತ್ತೆ. ಸೊ ಫಸ್ಟ್ ಇದನ್ನು ಮಾಡೋಣ ಇವತ್ತು. ಹೆಂಗೋ ಬಿಸಿಲು ತುಂಬ ಚೆನ್ನಾಗಿ ಬರ್ತಾಯಿದೆ, ಅಪರೂಪಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ತುಂಬಾ ಜಿಡ್ಡಾಗ್ಬಿಟ್ಟಿತ್ತು. ಇದೇನಿದೆ ಸ್ಟ್ಯಾಂಡು ನಾನು ಉಜ್ತಾ ಇರೋದು, ಅದು ನಾವು ಈ ಮನೆಗೆ ಬಂದ ಹೊಸದ್ರಲ್ಲಿ ನಮ್ಮಮ್ಮ ಎಲ್ಲ ತೊಳ್ಕೊಟ್ಟಿದ್ರು ಸ್ಟ್ಯಾಂಡ್ಗಳನ್ನೆಲ್ಲ. ನಾವು ಈ ಮನೆಗೆ ಬಂದು ಆಲ್ಮೋಸ್ಟ್ 7-8 ಮಂತ್ಸ್ ಆಯ್ತಾ ಬಂತು. ಅಲ್ಲಿಂದ ಅಲ್ಲಿವರೆಗೂ ನಾನು ತೆಗ್ದಿರಲಿಲ್ಲ, ಯಾಕೆಂದರೆ ಇದು ಎಲ್ಲ ಕಡೆ ಫುಲ್ಲು ಬಿಲ್ಡಿಂಗ್ ಕಟ್ತಾಯಿದ್ರು. ನಾವು ಬಂದಾಗಲೇ ಈ ಟೈಮಲ್ಲೇ ಕಟ್ಟಬೇಕೇನಪ್ಪ ಎಲ್ಲ ಇಷ್ಟು ಧೂಳು ಅಂತ ಅಂದ್ಕೊತಿದ್ವಿ. ಸೊ ಈ ಕಡೆ ಎಲ್ಲ ಮರೆ ಹಾಕೋದಕ್ಕೆ, ಧೂಳು ಬರಬಾರ್ದು ಅನ್ನೋದಕ್ಕೆ ಇದೆಲ್ಲ ಏನಂತಾರೆ ಟಾರ್ಪಲೆಲ್ಲ ಹಾಕಿದ್ರು. ಬಟ್ ಅಂದ್ರೂ ತುಂಬ ಧೂಳು ಬರ್ತಿತ್ತು. ಸ್ವಲ್ಪ ಅದೆಲ್ಲ ಇದಾದಮೇಲೆಲ್ಲ ಒಂದೇ ಸತಿ ಮಾಡ್ಕೊಳ್ಳೋಣ ಧೂಳು ಕಮ್ಮಿ ಆದಮೇಲೆ, ಇಲ್ಲಾಂದರೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ, ಎಷ್ಟು ತೊಳೆದ್ರು ವೇಸ್ಟ್ ಅಂದ್ಕೊಂಡು ನಾನು ಆವಾಗ ಮಾಡೋಣ ಇವಾಗ ಮಾಡೋಣ ಅಂತ ಅಂದ್ಕೊಂಡು ಮುಂದೆ ದೂಡ್ತಾನೆ ಇತ್ತು. ಪಾಪು ಇಟ್ಕೊಂಡು ಎಲ್ಲ ಇದು ಮಾಡಬೇಕು ಅಂದರೆ ನಿಜವಾಗ್ಲೂ ಕಷ್ಟನೇ ಆ್ಯಕ್ಚುಲಿ, ಒಬ್ಬಳೇ ಎಲ್ಲ ಮಾಡಬೇಕು ಅಂತ.
ಬಟ್ ಅವ್ನು ಮಲ್ಕೊಂಡಾಗ ಅಯ್ಯೋ ನಾನು ಸ್ವಲ್ಪ ಹೊತ್ತು ಮೊಬೈಲ್ ನೋಡೋಣ, ಇಲ್ಲ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಏನಾದ್ರು ಊಟ ಮಾಡೋಣ, ಸ್ವಲ್ಪ ಹೊತ್ತು ರೆಸ್ಟ್ ಆದರೂ ತೊಗೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ಆವಾಗ ಕೆಲಸ ಅಯ್ಯೋ ಮಾಡ್ಕೊಂಡ್ರಾಯ್ತು ಅಂತಲೇ ಅನಿಸ್ತಾ ಇರುತ್ತೆ ಒಂದೊಂದು ಸರ್ತಿ ಕ್ಲೀನಿಂಗು. ಯಾಕೆಂದರೆ ತುಂಬ ಟೈಮ್ ಹಿಡಿಯುತ್ತೆ ಇದೆಲ್ಲ. ಬಟ್ ಈ ಸರ್ತಿ ಒಂದು ಹೇಗಿದೆ ವಾಕರೆಲ್ಲ ಇದೆಯಲ್ಲ, ಸ್ವಲ್ಪ ಅಲ್ಲಿ ಹಾಕ್ಬಿಟ್ಟು ಹಿಂಗೋ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳೋಣ, ಒಬ್ಬಳೇ ಅಲ್ವಾ ಮಾಡೋದು, ಇನ್ನು ಅಮ್ಮ ಎಲ್ಲ ಬಂದರೆ ಪಾಪ ಅವರು ಅಲ್ಲಿ ಮಾಡಿ ಸುಸ್ತಾಗಿರ್ತಾರೆ, ಇಲ್ಲೂ ಮತ್ತೆ ಮಾಡಬೇಕು ಅಂದರೆ ಬೇಡ ಅಂತ ಅಂದ್ಬಿಟ್ಟು ಎಲ್ಲ ನಾನೇ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ಒಂದು ಸ್ವಲ್ಪ ತೊಳೆದಿದ್ದೆಲ್ಲ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಪ್ಲೇಟ್ಸ್ ಎಲ್ಲ ಇದೆ. ನೆಕ್ಸ್ಟು ಇದು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಫಸ್ಟ್ ಇದನ್ನು ಕ್ಲೀನ್ ಮಾಡಿಕೊಂಡು ಆಮೇಲೆ ಕೆಳಗಡೆ ಟೇಲ್ಸ್ ಎಲ್ಲ ಒರೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟೂಲ್ ಹಾಕ್ಕೊಂಡು ಒಂದೊಂದೇ ಬಾಕ್ಸ್ಗಳನ್ನೆಲ್ಲ ಕೆಳಗಿಳಿಸ್ಕೊತಾ ಇದ್ದೀನಿ. ಫಸ್ಟು ಮೇಲ್ಗಡೆ ಶೆಲ್ಫ್ನ ಇದು ಮಾಡ್ಕೊಂಡು ಹೊರಿಸ್ಕೊಂಡು ಅದಾದಮೇಲೆ ಕೆಳಗಡೆ ಶೆಲ್ಫು, ಹಾಗೆ ಕೆಳಗೆ ಸ್ಟೆಪ್ ಬೈ ಸ್ಟೆಪ್ ಬರೋಣ ಅಂತ ಅಂದ್ಬಿಟ್ಟು. ಮೇಲ್ಗಡೆ ಎಲ್ಲ ತುಂಬ ಜಿಡ್ಡಾಗುತ್ತೆ, ಯಾಕೆ ಅಂತ ಅಂದರೆ ಅಲ್ಲಿ ಎಕ್ಸಾಸ್ಟ್ ಫ್ಯಾನ್ ಇದೆ, ಬಟ್ ಅದೇನು ಅಷ್ಟು ವರ್ಕ್ ಆಗಲ್ಲ. ಇದು ಗ್ಯಾಸ್ ಸ್ಟೌವಿಂದು ಏನೋ ಅಡುಗೆ ಮಾಡ್ತಾ ಇರೋದು, ಮತ್ತು ಪ್ರೆಷರ್ ಕುಕ್ಕರ್ದು ಅದ್ರದ್ದು ಎಲ್ಲ ಏನಿರುತ್ತೆ ಹೊಗೆ ಎಲ್ಲ ಮೇಲೆ ಬಾಕ್ಸ್ ಮೇಲೆ ಕೂತಿರುತ್ತೆ. ಸೊ ಸ್ಟವ್ ಹತ್ರ ಇರೋದ್ರಿಂದ ಇದು ಶೆಲ್ಫು ಈ ಕಡೆ ಮಾಡಿಸಿದ್ರೆ ಅಷ್ಟು ಬರ್ತಾ ಇರಲಿಲ್ಲ, ಬಟ್ ಈ ಕಡೆಯೇ ಇರೋದ್ರಿಂದ ತುಂಬ ಬೇಗ ಗಲೀಜಾಗುತ್ತೆ. ಸೊ ಎಷ್ಟು ಮಾಡಿದ್ರೂ ಒರೆಸ್ತಾನೆ ಇರಬೇಕೆಲ್ಲ ಮಾಡಬೇಕು. ಸೊ ಅದನ್ನೆಲ್ಲ ಮಾಡ್ಕೊಂಡೆಲ್ಲ ಕ್ಲೀನ್ ಮಾಡಿ ಇಟ್ಟು ಕೆಳಗಡೆ ಶೆಲ್ಫನ್ನು ಇವಾಗ ಮತ್ತೆ ಇದು ಮಾಡ್ತಾಯಿದ್ದೀನಿ. ಎಲ್ಲ ಏನೇನು ಫಿಲ್ ಮಾಡಬೇಕಾಗಿತ್ತೋ ಅದನ್ನೆಲ್ಲ ಬಾಕ್ಸಿಗೆಲ್ಲ ಫಿಲ್ ಮಾಡಿಕೊಂಡೆ. ಆಮೇಲೆ ಅದನ್ನೆಲ್ಲ ನಾನು ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ, ಇನ್ನು ತುಂಬ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು. ಮತ್ತು ಅದು ಏನು ನನ್ನ ಮಗ ಬಂದೆಲ್ಲ ಎಳೀತಾ ಇದ್ದ ಸ್ಟ್ಯಾಂಡು ಎಲ್ಲ, ತಿರ್ಗಾ ಏನೂ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿ ಅವ್ನಿಗೆ ಏನಾದ್ರು ಸ್ವಲ್ಪ ತಿನ್ನಿಸಿ ಅದಾದಮೇಲೆಲ್ಲ ಮತ್ತೆ ಬಂದು ನಾನು ಎಲ್ಲ ಇದು ಟೇಲ್ಸ್ನೆಲ್ಲ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಒಂದು ಸ್ಕ್ರಬ್ಬರ್ ಇರುತ್ತಲ್ಲ ಪಾತ್ರೆ ತೊಳೆಯೋದು, ಅದರಲ್ಲಿ ನಾನು ಎಲ್ಲ ನೀಟಾಗೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ತಿಕ್ಕಿ ಎಣ್ಣೆ ಜಿಡ್ಡು ಏನಾದರೂ ಇದ್ದರೆ ಎಲ್ಲ ಹೋಗಲಿ ಅಂತ ಅಂದ್ಬಿಟ್ಟು. ಆಬ್ವಿಯಸ್ಲಿ ಇದ್ದೇ ಇರುತ್ತೆ ಒಂದು ಸ್ವಲ್ಪನಾದರೂ. ನಾವು ಮನೆಗೆ ಬಂದಾಗೆಲ್ಲ ಕ್ಲೀನ್ ಮಾಡಿ ಅಮ್ಮ ನಾನು ಎಲ್ಲ ಸೇರಿ ಮಾಡಿದ್ವಿ, ಬಟ್ ಅಂದ್ರೂ ಎಲ್ಲ ಇದ್ದೇ ಇರುತ್ತೆ. ಕೆಳಗಡೆ ಎಲ್ಲ ಕೌಂಟರ್ ಟಾಪ್ ಯಾವಾಗಲೂ ಒರೆಸ್ಕೊತಾ ಇದ್ದೆ, ಬಟ್ ಅಂದ್ರೂ ಬೇಕಾಗೇ ಇರುತ್ತಲ್ಲ ಎಲ್ಲ. ಸಣ್ಣ ಪುಟ್ಟದ್ದು ಒಂದೊಂದು ದಿವಸ ಬಿಟ್ಬಿಟ್ಟಿರ್ತೀವಿ, ಒರ್ಸೋಕ್ಕಾಗಿರಲ್ಲ, ಅದೇ ಸ್ವಲ್ಪ ಜಿಡ್ಡು ಕೂತ್ಬಿಟ್ಟಿರುತ್ತೆ. ಸೊ ಎಣ್ಣೆದೆಲ್ಲ ಜಿಡ್ಡು ಏನಾದರೂ ಇದ್ದರೆ ಹೋಗಲಿ ಅಂದ್ಬಿಟ್ಟೆಲ್ಲ ಸ್ಕ್ರಬ್ಬರಲ್ಲೆಲ್ಲ ಹಾಕಿ ಚೆನ್ನಾಗಿ ಉಜ್ತಾ ಇದ್ದೀನಿ.
ವಿಮ್ ಜೆಲ್ಲಿಂದ ಹಾಕಿದ್ದು ಅಷ್ಟು ಬೇಗ ಈಸಿಯಾಗೆಲ್ಲ ವೈಪ್ ಆಗಲ್ಲ. ಸೊ ಒಂದು ಎರಡೆರಡು ಮೂರು ಮೂರು ಸತಿ ಆ ಥರ ಎಲ್ಲ ಒರೆಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಅದರದ್ದೇ ನೊರೆ ನೊರೆ ಥರ ಇರುತ್ತೆ. ಒಂದು ಸತಿ ಇದರಲ್ಲಿ ಒರೆಸಿ ಅದಾದಮೇಲೆ ಎಲ್ಲ ಪೂರ್ತಿ ಅದೆಲ್ಲ ಕ್ಲಿಯರ್ ಆದಮೇಲೆ ಇನ್ನೊಂದು ಸತಿ ಇನ್ನೊಂದು ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ, ವೈಪ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಅದು ನೀಟಾಗಿ ವೈಪ್ ಆಗಿರಲ್ಲ, ಎಲ್ಲ ಸೋಪ್ ಸೋಪಿಂದ ಇರುತ್ತೆ. ಇನ್ನು ಇದಾದಮೇಲೆ ಇನ್ನೊಂದು ಸತಿನೂ ಒರೆಸ್ತೀನಿ, ಒಂದು ಸ್ವಲ್ಪ ನೀರು ತೇವ ಮಾಡಿಕೊಂಡು ಇನ್ನೊಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಬರ್ತೀನಿ. ಆವಾಗ ನೀಟಾಗಿ ಸೋಪಿಂದಾಗಲಿ ಈ ಥರದ್ದು ಏನೂ ಬರೋದಿಲ್ಲ, ಆವಾಗ ತುಂಬಾ ಚೆನ್ನಾಗಿರುತ್ತೆ, ನೀಟಾಗಿ ಕಾಣುತ್ತೆ. ನೋಡ್ಬೋದು ಎಷ್ಟು ಇವಾಗ ಶೈನ್ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಟೈಲ್ಸ್ ಎಲ್ಲ. ನಾನು ಕೆಲಸ ಎಲ್ಲ ಮಾಡ್ತಾ ಮಾಡ್ತಾ ಎಲ್ಲ ಟೈಮು ಸಂಜೆ ಆಗ್ತಾನೆ ಬಂತು ಆಲ್ರೆಡಿ. ಇನ್ನು ಸಂಜೆ ಆದರೂ ಇನ್ನೂ ತುಂಬ ಚೆನ್ನಾಗಿ ಬಿಸಿಲಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ನಾನು ಮತ್ತು ಕೌಂಟರ್ ಟಾಪ್ನೆಲ್ಲ ಜೋಡಿಸ್ಕೊಂಡೆ, ಎಲ್ಲ ಒರೆಸಿ ಒರೆಸಿ ನೀಟಾಗಿ ಇಟ್ಕೊಂಡು ಎಲ್ಲ. ಅದಾದಮೇಲೆ ತುಂಬ ಹೊಟ್ಟೆ ಹಸಿತ್ತು. ಸೊ ಏನಾದರೂ ಮಾಡಲೇಬೇಕಲ್ಲ, ಹಸ್ಬೆಂಡ್ ಬರ್ತಾರೆ ಊಟಕ್ಕೆ ಅಂದ್ಬಿಟ್ಟು. ಸೊ ಹೆಂಗಿದ್ರು ಅವ್ರು ಲೇಟಾಗಿ ಬರ್ತಾರೆ ಅಂತ ಗೊತ್ತಿತ್ತು. ಸೊ ಅಷ್ಟರಲ್ಲೆಲ್ಲ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ಇವತ್ತು ಸ್ವಲ್ಪ ಚಾರು ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊತಾ ಇದ್ದ. ಚಾರ್ವಿಕಂತೂ ಸ್ವಲ್ಪ ಅದಕ್ಕೆ ಟೈಮ್ ಸಿಕ್ತು ನಾನು ಮಾಡೋದಕ್ಕೆ, ಇಲ್ಲ ಅಂದರೆ ಆಗ್ತಾನೇ ಇರಲಿಲ್ಲ. ಸೊ ಚಿತ್ರಾನ್ನ ಮಾಡಿಬಿಡೋಣ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಕಡಲೆ ಬೀಜ ಎಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡು ಲಾಸ್ಟಿಗೆ ಮಿಕ್ಸ್ ಮಾಡಬೇಕಾದ್ರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಾಫ್ಟ್ ಏನಾಗಿರಲ್ಲ ಕಡಲೆ ಬೀಜ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಕರುಮ್ ಕರುಮ್ ಅಂತ ಅಂದ್ಬಿಟ್ಟು. ತುಂಬ ಬೇಸಿಕ್ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಮಾಮೂಲಿ ಈರುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಆ ಥರ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿನೂ ಇರಲಿಲ್ಲ, ಹಾಕ್ಕೊಳ್ಳೋಣ ಅಂತ ಅಂದರೆ ಇನ್ನು ಕಾಯೆಲ್ಲ ಹೊಡ್ಕೊಂಡು ಕೂತ್ಕೊಂಡು ಲೇಟ್ ಆಗಿಬಿಡುತ್ತೆ. ಮತ್ತು ಅದು ಕಾಯಿ ತುರಿಯೋದು ಏನಿತ್ತು ಫಸ್ಟು ನೀವು ಹಳೆ ವ್ಲಾಗಲ್ಲಿ ನೋಡಿರ್ಬೋದು ಆ ಥರದ್ದು. ಅದು ಮನೆಗೆ ಬಂದಾಗಿಂದ ಯೂಸೇ ಮಾಡಿಲ್ಲ. ಸೊ ಹಾಗಾಗಿ ಅದು ರಸ್ಟ್ ಹಿಡ್ಕೊಂಡು ಹಾಗೆ ಅದು ಮುರಿದೇ ಹೋಯಿತು. ಮೊನ್ನೆ ನಮ್ಮಮ್ಮ ಕಾಯಿ ತುರಿಯೋಣ ಅಂತ ಅಂದ್ಬಿಟ್ಟು ಎತ್ಕೊಂಡಿದ್ರು ಪಾಪ, ಅದು ನೋಡಿದ್ರೆ ಮುರಿದೇ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇನ್ನೊಂದು ಹೊಸದು ತೊಗೋಬೇಕು ಅಲ್ಲಿವರೆಗೂ. ಸೊ ಏನು ಕಾಯಿ ಏನು ಜಾಸ್ತಿ ಯೂಸ್ ಮಾಡಲ್ವಲ್ಲ, ನಮ್ಮಮ್ಮ ಅವ್ರು ಬಂದಾಗ ಮಾತ್ರ ಜಾಸ್ತಿ ಯೂಸ್ ಮಾಡೋದು ಅಂದ್ಬಿಟ್ಟು ನಾನು ಸುಮ್ಮನಾಗೋದೆ.
ಚಿತ್ರಾನ್ನದ ಒಗ್ಗರಣೆ ಎಲ್ಲ ಆಯಿತು. ಅದಾದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಚ್ಚಾಕಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಿಸಿ ಅನ್ನ ಮಾಡಿದ್ದೆ. ಸೊ ನಮ್ಮದು ರೈಸ್ ಏನಿದೆ ಅದು ಅನ್ಪಾಲಿಶ್ಡ್, ನಾ ಬೆಳೆದಿದ್ದು ಊರಕ್ಕಿನೇ. ಸೊ ಅದು ಏನು ಮೇಲ್ಗಡೆ ಎಲ್ಲ ಫುಲ್ ಪಾಲಿಷ್ ಮಾಡಿಬಿಡ್ತಾರಲ್ಲ ಬೆಳ್ಳಗೆ ಕಾಣೋಕ್ಕೆ, ಆ ಥರ ಎಲ್ಲ ಏನು ಮಾಡಿಸ್ತಿಲ್ಲ. ಅನ್ಪಾಲಿಶ್ಡ್, ಬರೀ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ ಅದನ್ನು ಮಾತ್ರ ತೆಗ್ಸಿರೋದಷ್ಟೇ. ಅದು ತೌಡ ಏನಂತ ಅದು ನನಗಷ್ಟು ಸರಿಯಾಗಿ ಗೊತ್ತಿಲ್ಲ. ಮೇಲ್ಗಡೆ ಅದು ಭತ್ತ ಏನಿರುತ್ತೆ ಸಿಪ್ಪೆ ಇರೋದು, ಆ ಬ್ರೌನ್ ಕಲರ್ ಅದು ಮಾತ್ರ ತೆಗ್ದಿರೋದು. ಸೊ ಅನ್ಪಾಲಿಶ್ಡ್ ರೈಸ್ ಇದು. ಬಿಸಿ ಬಿಸಿ ಅನ್ನೋ ಜೊತೆಗೆ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ. ಅದು ತುಂಬ ಬೇರೆ ಹೊಟ್ಟೆ ಹಸ್ಬಿಟ್ಟಿತ್ತು, ಇಷ್ಟೆಲ್ಲ ಕೆಲಸ ಮಾಡಿದ್ದು ಸಾಕಾಗೋಗ್ಬಿಟ್ಟಿತ್ತು. ಒಬ್ಬಳೇ ಮಾಡಬೇಕು ಅಂದರೆ ತುಂಬಾ ಕಷ್ಟನೇ. ಆಮೇಲೆ ಇದೆಲ್ಲ ಅವ್ರಿಗೂ ನಮ್ಮ ಮನೆಯವ್ರು ಬಂದಿದ್ದರು ಇಷ್ಟೊತ್ತಿಗೆ ಆಗಲೇ, ಅವ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ತಿಂದೆ. ಬಟ್ ನಾನು ಎಲ್ಲ ಆರ್ಗನೈಸ್ ಮಾಡಿಕೊಂಡೆ ಒಂದು ಆಲ್ಮೋಸ್ಟ್. ಕೆಳಗಡೆ ಎಲ್ಲ ಏನು ಅಷ್ಟು ನಾನು ತೆಗಿಯೋಕೆ ಹೋಗಲಿಲ್ಲ, ಸ್ವಲ್ಪ ಒರೆಸ್ಕೊಂಡು ಒರೆಸ್ಕೊಂಡು ಹಾಗೆ ಎತ್ತಿಟ್ಟೆ ಯಾವುದಾದ್ರೂ. ಮತ್ತು ಬೇಡದೇ ಇರೋದೆಲ್ಲ ಸ್ವಲ್ಪ ಜಾಸ್ತಿ ಐಟಮ್ಸ್ ಇದೆ, ಪಾಪು ಎಲ್ಲ ಎಳಿತಾನೆ ಅಂತ ಅಂದ್ಬಿಟ್ಟು ನಾನು ಎಲ್ಲ ಒಂದು ಮೂಟೆಗೆ ಹಾಕಿ ಚೀಲಕ್ಕೆ ಹಾಕಿ ಎತ್ತಿಟ್ಬಿಟ್ಟೆ. ಸ್ವಲ್ಪ ಬೇಕಾಗಿರೋ ಈಗ ಮನೆಗೆ ಯಾರಾದರೂ ಸ್ವಲ್ಪ ಸಡನ್ನಾಗಿ ಸ್ವಲ್ಪ ಜನ ಬಂದರು, ಒಂದು ಐದಾರು ಜನ ಅಂದರೆ ತಟ್ಟೆ ಎಲ್ಲ ಬೇಕು, ಒಂದು ಸ್ವಲ್ಪ ದೊಡ್ಡ ಪಾತ್ರೆ ಬಾಣಲಿ ಎಲ್ಲ ಬೇಕು ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ ಒಂದಷ್ಟು ಐಟಮ್ಸ್, ಬಾಕ್ಸ್ಗಳು ಅವೆಲ್ಲ ಬೇಕಾಗುತ್ತೆ, ಫ್ರಿಜ್ಗೆಲ್ಲ ಎತ್ತಿಡಬೇಕೇನಾದರೂ ಅಂತ ಅಂದರೆ, ಹಾಗಾಗಿ ಅದನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ. ಸೊ ಆರ್ಗನೈಸೇಷನ್ದು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ಅದನ್ನು ಆರ್ಗನೈಸಿಂಗ್ ವೀಡಿಯೋ ನಾನು ನಿಮ್ಗೆ ತೋರಿಸ್ತೀನಿ. ಬಟ್ <laughs> ನಾನು ಎಷ್ಟೇ ಆರ್ಗನೈಸ್ ಮಾಡಿದ್ರು ನನ್ನ ಮಗ ಬಂದು ವಾಕರಲ್ಲೆಲ್ಲ ಹಾಳು ಮಾಡಿಬಿಡ್ತಾನೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.